Right sir.
ಇವತ್ತು ಆಳಂದ ಪಟ್ಟಣದಲ್ಲಿ ರಸ್ತೆ ಅಗಲೀಕರಣ ಕಾರ್ಯ ಏನು ನಡೀತಾ ಇದೆ, ಇದಕ್ಕೆ ನಮ್ಮೆಲ್ಲರದ್ದು ಸ್ವಾಗತ ಇದೆ. ಆದರೆ ಇದು ಕಾನೂನುಬದ್ಧವಾಗಿ ನಡಿಬೇಕು. ಇದಕ್ಕೆ ಆಗು ಬೇಕಾಗುವಂಥ ತಗುಲುವಂಥ ಖರ್ಚು ವೆಚ್ಚಗಳ ಬಗ್ಗೆ ಸರ್ಕಾರ ಅಥವಾ ಮುನ್ಸಿಪಾಲ್ಟಿ ವ್ಯವಸ್ಥೆ ಮಾಡ್ಕೊಂಡು ಇದಕ್ಕೆ ಕೈ ಹಾಕಬೇಕು. ಇವಾಗ ನಾಲ್ಕು ವರ್ಷ ಹಿಂದ್ಗಡೆ ಹನ್ನೊಂದು ಕೋಟಿ ರೂಪಾಯಿ ರಿಲೀಸ್ ಆಗಿತ್ತು. ಆವತ್ತು ಯಾಕೆ ನಿಂತಿತ್ತು ಕೆಲಸ ಅಂತಂದ್ರೆ ಹನ್ನೊಂದು ಕೋಟಿ ಸಫಿಷಿಯೆಂಟ್ ಆಗೋದಿಲ್ಲ ರಸ್ತೆ ಅಗಲೀಕರಣಕ್ಕೆ. ಸುಮಾರು ಐದುನೂರ ಐವತ್ತು ಜನ ಎಫೆಕ್ಟೆಡ್ ಪರ್ಸನ್ಸ್ ಇದ್ದಾರೆ, ಅವ್ರಿಗೆ ಕಂಪನ್ಸೇಷನ್ ಕೊಡೋಕ್ಕಾಗಂಗಿಲ್ಲ ಅಂತೇಳಿ ಅವತ್ತು ನಿಂದಿರ್ಸಿದ್ರು. ಇವತ್ತು ಅದೇ ಹನ್ನೊಂದು ಕೋಟಿ ರೂಪಾಯಿ ತೊಗೊಂಡು ಈಗ ಐದು ವರ್ಷ ನಂತರ ಇವರು ಅಗಲೀಕರಣ ಮಾಡ್ತಾರೆ ಅಂತಂದ್ರೆ ಅದು ಭಾಳ ತಪ್ಪನ್ನಿಸ್ತದೆ. ಯಾಕಂದ್ರೆ ಐದುನೂರ ಐವತ್ತು ಜನ ಏನು ಎಫೆಕ್ಟೆಡ್ ಜನ ಇದ್ದಾರೆ, ಅವ್ರಿಗೆ ಸೂಕ್ತ ಕಂಪನ್ಸೇಷನ್ ಕೊಡಬೇಕು, ಕೊಟ್ಟ ಮೇಲೆ ಅಗಲೀಕರಣ ಮಾಡಲಿ. ಮತ್ತು ಇವತ್ತು ಪುರಸಭೆ ಅಧಿಕಾರಿಗಳು ಹೇಳ್ತಾರೆ, ನಾವು ಹನ್ನೊಂದು ಕೋಟಿನಲ್ಲಿ ಬರೀ ಓಲ್ಡ್ ತಹಸೀಲ್ ಆಫೀಸ್ನಿಂದ ಓಲ್ಡ್ ಪೊಲೀಸ್ ಸ್ಟೇಷನ್ವರೆಗೂ ಮಾತ್ರ ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ತಾರೆ. ಹೀಗೆ ಮಾಡಿದ್ರೆ ಯಾವುದೇ ಉದ್ದೇಶ ಸರ್ವ್ ಆಗಂಗಿಲ್ಲ. ಇವತ್ತು ಓಲ್ಡ್ ತಹಸೀಲ್ ಆಫೀಸ್ನಿಂದ ದರ್ಗಾ ಬೇಸ್ವರೆಗೂ ಪರಿಪೂರ್ಣ ಮಾಡಿದ್ರೆ ಟ್ರಾಫಿಕ್ ಮೂವ್ಮೆಂಟ್ ಆಗ್ತದೆ, ಕಮರ್ಷಿಯಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗ್ತದೆ, ಅದೆಲ್ಲ ಆಗ್ತದೆ. ಅದು ಬಿಟ್ಟು ಸುಮ್ಮನೆ ತಮ್ಮ ಬೇಕಾ ಬೇಕಾಬಿಟ್ಟಿ ಅಗಲೀಕರಣ ನೆಪ ಮಾಡಿದ್ರೆ ಅದು ಆಗೋದಿಲ್ಲ. ಜನರಿಗೆ ಬೀದಿಗೆ ತ ಈಗ ಯಾರಲ್ಲಿ ಸಣ್ಣ ಸಣ್ಣ ವ್ಯಾಪಾರಸ್ಥರಿದ್ದಾರ, ಉದ್ಯೋಗಸ್ಥರಿದ್ದಾರ, ಅದಕ್ಕೆ ಬೀದಿ ಪಾಲು ಮಾಡುವಂಥ ವ್ಯವಸ್ಥೆ ಇವು ದಯವಿಟ್ಟು ಮಾಡಬಾರ್ದು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ವ್ಯವಸ್ಥೆ ಮಾಡಿಕೊಡ್ರಿ. ಮತ್ತು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಈಗ ಚೀಫ್ ಆಫೀಸರ್ ಏನು ಹೇಳ್ತಾರ, ಈಗ ಅಲ್ಲಿ ಕೆಲವು ಹಳೆ ಕಟ್ಟಡ ಇವೆ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರು ವರ್ಷದೆಲ್ಲ ಹಳೆ ಕಟ್ಟಡ ಇದೆ, ಇವೆಲ್ಲ ಎನ್ಕ್ರೋಚ್ಮೆಂಟ್ ಅಂತ ಹೇಳ್ತಾರೆ. ಇವ್ರು ಮುನ್ಸಿಪಾಲ್ಟಿನೇ ಹುಟ್ಟಿದಿಲ್ಲ, ಅವತ್ತು ಕಟ್ಟದಂಥ ಕಪ್ ಕಮ್ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ಹ್ಯಾಂಗೆ ಇಲ್ಲೀಗಲ್ ಆಗ್ತದ? ಅದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ಬಾಯಿ ಬಿಟ್ಟು ಹೇಳಿ, ದುಡ್ಡಿಲ್ಲ ನಾವು ಹ್ಯಾಂಗೆ ಮಾಡೋಣ ಏನೋ ಅಂತೇಳಿ ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ನಾವು ಸ್ಥಳೀಯ ಶಾಸಕರು ಬಿ ಆರ್ ಪಾಟೀಲ್ರು ಅವ್ರ ಪ್ಲಾನಿಂಗ್ ಕಮಿಷನ್ ಉಪಾಧ್ಯಕ್ಷರಿದ್ದಾರೆ, ಪ್ರಭಾವಿ ಶಾಸಕರಾಗಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಭಾಳ ಹತ್ರ ಅಂತ ಹೇಳ್ಕೊತಾರೆ. ದಯವಿಟ್ಟು ಇದಕ್ಕೆ ಸೂಕ್ತ ಹಣಕಾಸು ವ್ಯವಸ್ಥೆ, ಇವತ್ತು ನಲವತ್ತೈದು ಐವತ್ತು ಕೋಟಿ ರೂಪಾಯಿ ಇದಕ್ಕೆ ಬೇಕು. ದರ್ಗಾ ಬೇಸ್ನಿಂದ ಹಳ ಓಲ್ಡ್ ತಹಸೀಲ್ ಆಫೀಸ್ವರೆಗೂ ಸಂಪೂರ್ಣ ವೈಡ್ನಿಂಗು, ಐದುನೂರ ಐವತ್ತು ಜನರದ್ದು ಯಾರ್ಯಾರು ಪ್ರಾಪರ್ಟಿ ಕಳ್ಕೊತಾರ ಅವ್ರು ನಿರ್ಗತಿಕರಾಗಬಾರ್ದು, ಅವ್ರಿಗೆ ಕಂಪ್ಯಾನ್ಸೇಷನ್ ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡು ಈ ಕಾರ್ಯಕ್ಕೆ ಕೈ ಹಾಕಲಿ. ಇವತ್ತು ಬೆಂಗಳೂರಿನಲ್ಲಿ ಕೇರಳದಲ್ಲಿದ್ದಂಥ ನಿರಾಶ್ರಿತರಿಗೆ ಕಂಪ್ಯಾನ್ಸೇಷನ್ ಕೊಡೋದ್ರ ಬಗ್ಗೆ ಅವ್ರಿಗೆ ಸೂಕ್ತ ನ್ಯಾಯ ಕೊಡ್ತೀನಿ ಅಂತೇಳಿ ಮುಖ್ಯಮಂತ್ರಿ ಘಂಟಾಘೋಷವಾಗಿ ಹೇಳ್ತಾರೆ. ಇಲ್ಲಿ they are the owner of all these respective properties. ಈ ಪ್ರಾಪರ್ಟಿ ಓನರ್ಸ್ ಇದ್ದವ್ರಿಗೆ ಅವ್ರು ಕಂಪ್ಯಾನ್ಸೇಷನ್ ಕೊಡದೆ ಡಿಸ್ಮೆಂಟಲ್ ಮಾಡ್ತಾರಂದ್ರೆ ಇದು ತಪ್ಪನ್ನಿಸ್ತದ. ಅದಕ್ಕೆ ಅಲ್ಲೊಂದು ನ್ಯಾಯ, ಕಲ್ಯಾಣ ಕರ್ನಾಟಕಕ್ಕೆ ಒಂದು ನ್ಯಾಯ, ಈ ಥರ ಆಗಬಾರ್ದು. ನಾವು ಯಾವಾಗಲೂ ಅನ್ಯಾಯಕ್ಕೆ ಒಳಗಾದ ಆದಂಥ ಪ್ರದೇಶ ಇದೆ, ಅದರಲ್ಲಿ ಆಳಂದ್ ವಿಶೇಷವಾಗಿ ಅನ್ಯಾಯಕ್ಕೆ ಒಳಗಾದಂಥ ಪ್ರದೇಶ ಇದೆ. ಇಲ್ಲಿ ನೀವು ಡಿಸ್ಟೆಬಿಲೈಸ್ ಮಾಡಬೇಡ್ರಿ, ದಯವಿಟ್ಟು ಅದು ಮಾಡಿ. ಮತ್ತು ಇನ್ನೊಂದು, ಅಲ್ಲಿ ಭವಾನಿ ಮಂದಿರ ಇದೆ, ಅದು ಈ ಮುನ್ಸಿಪಾಲ್ಟಿ ಹುಟ್ಟಿದಿಲ್ಲ, ಅವಾಗಿನಕ್ಕಿಂತಲೂ ಹಳೇದಿದೆ. ಆ ಭವಾನಿ ಮಂದಿರ ಅವರೇನು ಕಮರ್ಷಿಯಲ್ ಮುಂದೆ ಎಂಟು ಅಂಗಡಿ ಕಟ್ಟಿದಾರ, ಅವೆಲ್ಲ ಮುನ್ಸಿಪಾಲ್ಟಿನಿಂದ ಪರ್ಮಿಷನ್ ತೊಗೊಂಡು ಅವ್ರು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಅದು ಹೆಂಗೆ ಎನ್ಕ್ರೋಚ್ಮೆಂಟ್ ಆಗ್ತದ? ಅವ್ರ ಪುರಸಭೆ ಮುಖ್ಯ ಅಧಿಕಾರಿ ಹೇಳ್ತಾರೆ this is all encroachment, we will review remove it ಅಂತ. ಆ ಥರ ಆಗೋದಿಲ್ಲ. ಅವರಿಗೂ ತಾವು ಏನದ ಸೂಕ್ತ ಕಂಪ್ಯಾನ್ಸೇಷನ್ ಕೊಡಬೇಕಾಗ್ತದ. ಆ ಕಂಪ್ಯಾನ್ಸೇಷನ್ ಕೊಟ್ಟ ಮೇಲೆ ಅವ್ರ ಒಪ್ಪಿಗೆ ಇದ್ದರೆ ಮಾತ್ರ ನೀವು ಡಿಸ್ಟಾಬಿಲೈಸ್ ಮಾಡ್ಬ ಮಾಡೋಕೆ ಅವಕಾಶ ಇರ್ತದೆ. ಸುಮ್ಮ ಸುಮ್ಮನೆ ಕುಂಟು ನೆಪ, ಎಲ್ಲನೇ ಎನ್ಕ್ರೋಚ್ಮೆಂಟು ಎಲ್ಲನೇ ಎನ್ಕ್ರೋಚ್ಮೆಂಟ್, ಅವ್ರು ಯಾವುದೇ ದಾಖಲಾತಿ ಕೊಡೋದಿಲ್ಲ, ಕೊಡ್ತಾ ಇಲ್ಲ. ಬರೀ ಜನರಿಗೆ ಫೋರ್ಸ್ ಮಾಡಿ ಮರಳು ಮಾಡಿ ಅವರು ವಿಲ್ಲಿಂಗ್ನೆಸ್ ತೋಳ್ತಾ ಇದ್ದಾರೆ, ಫೋರ್ಸಿಬ್ಲಿ ತೊಗೊಂಡು ಡಿಸ್ಮೆಂಟಲ್ ಮಾಡ್ತಾ ಇದ್ದಾರೆ. ಇದು ತಪ್ಪು, ಇದು ಮಾಡಬಾರ್ದು. ದಯವಿಟ್ಟು ಇದು ಇದಕ್ಕೆ ಅಂತ್ಯ ಆಡಬೇಕು. ಅವ್ರು ಸೂಕ್ತ ಹಣಕಾಸು ವ್ಯವಸ್ಥೆ ಮಾಡಿಕೊಳ್ಳಿ. ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳು ಮತ್ತು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಮಧ್ಯೆ ಪ್ರವೇಶ ಮಾಡಿ ಇಲ್ಲಿ ಯಾರಿಗೂ ನಿರ್ಗತಿಕರಾಗಬಾರ್ದು, ಯಾರಿಗೂ ಬೀದಿ ಪಾಲು ಆಗಬಾರ್ದು, ಆ ವ್ಯವಸ್ಥೆ ಮಾಡಿಕೊಂಡು ಈ ಅಗಲೀಕರಣ ಕಾರ್ಯ ಕೈಕೊಳ್ಳಿ ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಶಾಸಕರ ಕೈಗೊಂಬೆ ಅದಾರ್ರಿ ಇವ್ರ ಮಾತು ಕೇಳಬೇಡ್ರಿ. ನೋಡ್ರಿ, ನೀವು ಸುಮ್ಕೊಂಡ್ರಿ, ನೀವು ಸುಮ್ಕೊಂಡ್ರಿ. ಇವ್ರು ಶಾಸಕರ ಕೈಗೊಂಬಾರ, ಇವರು ಅನ್ನ ಎಲ್ಲ ಒಡ್ಲಿಗತ್ತಾರ.
ಕುವೆಂಪು ಒಂದು ಇದು ಆಳಂದ ನಗರದಲ್ಲಿ ಹಳೆ ತಹಸೀಲ್ದಿಂದ ದರ್ಗಾ ಬೇಸ್ವರೆಗೂ ರಸ್ತೆ ಅಗಲೀಕರಣ ಕಾಮಗಾರಿ ಮುನ್ಸಿಪಾಲ್ಟಿಯವರು ಕೈ ಎತ್ಕೊಂಡಿದ್ದಾರೆ. ಆದರೆ ಈ ಮುನ್ಸಿಪಾಲ್ಟಿಯವರು ಸ್ಪಷ್ಟವಾಗಿ ಎಲ್ಲರಿಗೂ ಒಂದು ನೋಟಿಸ್ ಕೊಟ್ಟು ನಿಮ್ದು ಇಷ್ಟು ಜಾಗ ಹೋಗ್ತದ ಅಂತಂದು ಹೇಳಿ ಅದರ ಮುಖಾಂತರ ಅವರು ಕೆಲಸ ಮಾಡಬೇಕಾಗಿತ್ತು. ಅದು ಮಾಡಲಾರ್ದೇನೆ ಬರೀ ಹತ್ತೊಂಬತ್ತು ನೂರ ಎಪ್ಪತ್ತರ ಹಿಂದಿನ ದಾಖಲಾತಿಗಳು ಇದ್ರೆ ತೊಗೊಂಬರ್ರಿ, ಇಲ್ಲ ಅಂತಂದ್ರೆ ಅದೆಲ್ಲ ನಿಮ್ಮದು ಆಕ್ರಮ, ನಾವು ಅದು ಹೊಡಿತೀವಿ ಅಂತಂದು ಒಂದೆರಡು ಸರ್ಕಾರಿ ಜಾಗಗಳನ್ನು ಒಡೆದಂಗೆ ಮಾಡಿ ಇವ್ರಿಗೆ ಭಯ ಹಾಕಿ ಅದು ಅವರೇ ಸ್ವಯಂ ಪ್ರೇರಿತವಾಗಿ ಹೆದರಿಕೆದಿಂದ ನಾವು ಬರೆದು ಕೊಡೋ ಹಂಗೆ ಒಂದು ಇದು ತಗೊಲ್ಗತ್ತಾರ ಅವ್ರ ಕಡೆಯಿಂದ ಸ್ಟೇಟ್ಮೆಂಟು, ನಾವು ವಾಲಂಟಿಯರ್ ಆಗಿ ನಾವು ಹೊಡ್ಕೋತೀವಿ ಅಂತಂದು. ಯಾಕಂದ್ರೆ ಪೂರ್ತಿ ಬಿಲ್ಡಿಂಗ್ ಡ್ಯಾಮೇಜ್ ಆಗಬಾರ್ದು ಅಂತ ನಾವು ಒಂದು ಕಾರಣಕ್ಕೆ ಇವತ್ತು ಇಲ್ಲಿ ಏನು ಮಾಲೀಕರರ ಅವರೆಲ್ಲ ಬರೆದು ಕೊಡ್ಲಿಕತ್ತಾರ. ಅದಕ್ಕೆ ನಾವು ಇವ್ರಿಗೆ ಕೇಳೋದೇನು ಅಂತಂದರೆ, ಒಂದು ರಸ್ತೆ ಅಗಲೀಕರಣ ಮಾಡ್ಬೇಕಾದ್ರೆ ನಿಮಗೊಂದು ಬಜೆಟ್ ಬಂದಿರ್ತದೆ, ಆ ಬಜೆಟ್ದು ಒಂದು ಪ್ಲ್ಯಾನು, ಎಸ್ಟಿಮೇಟು, ಒಂದು ನಕ್ಷೆ ಇರ್ತದೆ. ಆ ನಕ್ಷೆ ಎಲ್ಲ ಸಾರ್ವಜನಿಕರಿಗೆ ಬಹಿರಂಗ ಪಡಿಸ್ರಿ, ಈ ಪ್ರಕಾರ ನಾವು ಮಾಡ್ಲಿಕತ್ತೀವಿ ಅಂತ ಹೇಳ್ರಿ. ಮತ್ತು ಎಷ್ಟು ಹೊಡಿತದ ಅವರಿಗೆ ಅಲ್ಲೇ ಕಟ್ಕೊಳಕ್ಕೆ, ಪುನಃ ಅವರು ಡೋರ್ ಕ್ಲೋಸ್ ಮಾಡ್ಕೊಳಕ್ಕೆ, ಶಟ್ರ್ ಹಾಕೋಲಕ್ಕ, ವಾಲ್ ಕಟ್ಕೊಳಕ್ಕೆ ಅವ್ರಿಗೆ ಒಂದಿಷ್ಟು ಏನಾದರೂ ದುಡ್ಡು ಕೊಡ್ರಿ. ಆಮೇಲೆ ಜಾಗದ ಏನದ ಅದಕ್ಕೂ ಪರಿಹಾರ ಕೊಡ್ಬೇಕು, ಒಂದು ವ್ಯಾಲ್ಯೂಯೇಷನ್ ಮಾಡಿ ಅದ್ರದ್ದು ಏನು ಗೌರ್ಮೆಂಟ್ ಇದು ಬರ್ತದ ಅದ್ರ ಪ್ರಕಾರ ಪರಿಹಾರ ಕೊಡ್ಬೇಕು. ಯಾಕಂದ್ರೆ ಬಿ ಆರ್ ಪಾಟೀಲ್ ಅವರು ನಮ್ಮ ತಂದೆಯವ್ರ ಶಾಸಕರಿದ್ದಾಗ ಹನ್ನೊಂದು ಕೋಟಿ ತಂದು ಈ ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತಂದಾಗ ಬಿ ಆರ್ ಪಾಟೀಲ್ರು ಪರಿಹಾರ ಕೊಟ್ಟು ಮಾಡ್ರಿ, ಇಲ್ಲಾಂದ್ರೆ ಮಾಡಬೇಡ್ರಿ ಅಂತಂದು ಹೇಳಿದ್ರು ಅವಾಗ. ಆದರೆ ಈಗ ಅವರೇ ಶಾಸಕರರ, ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಅರ, ಮುಖ್ಯಮಂತ್ರಿಗಳಿಗೆ ಭಾಳ ಆತ್ಮೀಯ ಗೆಳೆಯ ಅಂತ ಹೇಳ್ತಾರ. ಆದ್ರೆ ಈಗ ಯಾಕೆ ಇಲ್ಲಿ ಇವರಿಗೆ ಪರಿಹಾರ ಕೊಡ್ಲಾರ್ದೇನೆ ಈ ಕೆಲಸ ಮಾಡ್ಲಿಕತ್ತಾರ? ಆಮ್ಯಾಗ ಅಲ್ಲಿ ಬೆಂಗಳೂರದಾಗ ಏನು ಒಂದು ಕೋಗಿಲೆ ಅಂತ ಅನ್ನೋದು ಒಂದು ಅಕ್ರಮ ವಲಸಿಗರು ಅಲ್ಲಿ ಇದ್ರು, ಅವರಿಗೆ ತೆರವುಗೊಳಿಸುವಂಥ ಸಂದರ್ಭದಾಗ ಅಲ್ಲಿ ಕೇರಳದ ಮುಖ್ಯಮಂತ್ರಿದ ಒತ್ತಡ ಬಂದು ಮತ್ತು ಕಾಂಗ್ರೆಸ್ ನಾಯಕ ಕೆ ಸಿ ವೇಣುಗೋಪಾಲ್ ಅವರ ಒತ್ತಡ ಬಂದು ಅವರಿಗೆ ಅಕ್ರಮ ಇದ್ದವರಿಗೆ ಫ್ಲ್ಯಾಟ್ ಕೊಡ್ತಾರ, ಐದು ಲಕ್ಷ ಪರಿಹಾರ ಕೊಡ್ತಾರ. ಆದ್ರೆ ಇಲ್ಲಿ ನಿಜವಾಗ್ಲೂ ಅವರು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಓನರ್ಸ್ ಇದ್ರೂ ಕೂಡ ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಈ ಗಡಿ ಭಾಗದ ಜನರಿಗೆ ಯಾಕೆ ಈ ರೀತಿ ಮಲ್ತಾಯಿ ಧೋರಣೆ ಒಂದು ಅನ್ಯಾಯ ಮಾಡ್ತಾರ ಈ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರದವರು? ಇವರಿಗೆ ಪರಿಹಾರ ಕೊಟ್ಟು ಈ ಕೆಲಸ ಮಾಡಬೇಕು ಅಂತಂದು ನಾವು ಈ ಮುಖಾಂತರ ಒತ್ತಾಯ ಮಾಡ್ತೀನಿ.
ಅಲ್ಲ, ಈ ಮುಖ್ಯ ರಸ್ತೆ ನಲವತ್ತು ಅಡಿ ಇದೆ ಅಂತೆ, ಅದೆಲ್ಲ ಪುರಸಭೆಗೆ ಸೇರಿದ ಜಾಗ ಅಂತ ಹೇಳ್ತಾ ಇದ್ದಾರೆ ಚೀಫ್ ಆಫೀಸರ್.
ಈಗ ಅವರು ಪುರಸಭೆಗೆ ಸೇರಿದ್ದು ಅಂತಂದ್ರೆ ಪುರಸಭೆ ಹುಟ್ಟಿದ್ಕಿಂತ ಮೊದಲೇ ಅಲ್ಲಿ ಬಿಲ್ಡಿಂಗ್ಗಳಿದ್ದು. ಅವ್ರು ಹೆಂಗೆ ಹೇಳ್ತಾರ ಅವ್ರಿಗೆ ಸೇರಿದ್ದು ಅಂತಂದು? ಅದು ಇತ್ತು ಅಂತಂದ್ರೆ ಅವರಿಗೆ ಪ್ರೂವ್ ಮಾಡಲಿ ಡಾಕ್ಯುಮೆಂಟ್ ವೈಸ್. ಅವ್ರಿಗೆ ಹೋಗಿ ಈ ಥರ ನಿಮ್ಮದು ಡಾಕ್ಯುಮೆಂಟ್ ಇಲ್ಲ, ಅದಕ್ಕೆ ನಾವು ಇದು ಮಾಡ್ತೀವಿ ಅಂತಂದು ಆ ರೀತಿ ನೋಟಿಸ್ ಕೊಡಲಿ. ಆ ಬರ್ಡನ್ನ ಪಬ್ಲಿಕ್ ಮ್ಯಾಗ ಹಾಕ್ಲಿಕತ್ತಾರ ಇವರು. ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡೋ ಬರ್ಡನ್ ಪಬ್ಲಿಕ್ ಮ್ಯಾಗ ಹಾಕ್ಲಿಕತ್ತಾರ. ನೀವು ಒಂದು ಸರ್ಕಾರ ಸಂಸ್ಥೆಯಾಗಿ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ನೀವು ಅವರಿಗೆ ಫೆಸಿಲಿಟೇಟ್ ಮಾಡಿಕೊಡ್ಬೇಕು. ನಿಮ್ದು ಇಷ್ಟು ಡಾಕ್ಯುಮೆಂಟ್ಸ್ ಅವ ನಂಬಲ್ಲಿ, ನಿಮ್ದು ಇಷ್ಟು ಇಲ್ಲ, ಅದಕ್ಕೆ ನಾವು ಹಿಂಗೆ ಮಾಡ್ತೀವಿ. ನೀವು ಕಮ್ಯುನಿಕೇಟ್ ಮಾಡ್ರಿ ಅವ್ರ ಜೊತೆ. ಕಮ್ಯುನಿಕೇಟೇ ಮಾಡೋದಿಲ್ಲ. ಏಕಾಏಕಿ ನೀವು ತೊಗೊಂಡು ಬರಬೇಕು, ನೈನ್ಟೀನ್ ಸೆವೆಂಟಿ ಡಾಕ್ಯುಮೆಂಟು ತರಲಿಲ್ಲ ಅಂದ್ರೆ ಅದು ಅಕ್ರಮ, ನಾವು ಹೊಡಿತೀವಿ ಅಂತಂದು ಒಂದು ರೂಲಿಂಗ್ ಹೇಳಿಬಿಟ್ರೆ ಅದು ತಪ್ಪಾಗ್ತದೆ. ಈಗ ಕೆಲವೊಬ್ರು ಕೋರ್ಟಿಗೂ ಹೋಗ್ಯಾರ ಅಂತ ನಾವು ಕೇಳೀವಿ, ಅದು ಏನೇನಾಗ್ತದ ಗೊತ್ತಿಲ್ಲ. ಅದಕ್ಕೆ ಇದು ಈ ರೀತಿ ಅಡಚಣೆ ಇಲ್ದೇ ಹೋಗಬೇಕು ಅಂತಂದ್ರೆ ವಿಶ್ವಾಸಕ್ಕೆ ತಗೊಂಡು ಪರಿಹಾರ ಕೊಟ್ಟು ಕೆಲಸ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಈಗ ರಜು ರೋಡ್ ಸಂದರ್ಭದಲ್ಲಿ ರಜು ರೋಡ್ ತೆರವು ಆ, ಅದು ಕೂಡ ವೈಡ್ನಿಂಗ್ ಮಾಡಬೇಕಾದ ಸಂದರ್ಭದಲ್ಲಿ ಯಾವುದೇ ಪರಿಹಾರ ಕೊಟ್ಟಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಹ್ಞೂ
ಅವಾಗ ಕೂಡ ಶಾಸಕರು ತಮ್ಮ ತಂದೆಯವರೇ ಇದ್ರು.
ಹೌದು, ಅವಾಗ ಅಲ್ಲಿ ಅಕ್ರಮ ಇದ್ದವ್ರದ್ದೇ ಹೊಡೆದೀವಿ ನಾವು. ಯಾರು ಸಕ್ರಮ ಅವರು ಲ್ಯಾಂಡ್ ಓನರ್ಸ್ ಇದ್ದವ್ರದ್ದು ಯಾರ್ದು ಹೊಡೆದಿಲ್ಲ. ಅವ್ರಿಗೆ ಸ್ಟೇನೂ ಸಿಕ್ಕಿಲ್ಲ ಅವಾಗ. ಅವರಿಗೆ ಸಪೋಸ್ ಅವ್ರು ಲ್ಯಾಂಡ್ ಓನರ್ ಇದ್ದರು ಅಂತಂದು ಸ್ಟೇ ಸಿಕ್ತಿತ್ತು ಅವರಿಗೆ. ಅವ್ರದ್ದು ಯಾವ ಡಾಕ್ಯುಮೆಂಟ್ಸ್ ಇರಲಿಲ್ಲ. ಹಿಂಗಾಗಿ ಅಕ್ರಮ ಏನು ಮಾಡಿದ್ರು, ಅನಧಿಕೃತವಾಗಿ ಕಟ್ಟಡ ಇದ್ದು ಅಂಥವೆಲ್ಲ ಹೊಡೆದು ಅಲ್ಲಿ ವೈಡ್ನಿಂಗ್ ಮಾಡಿದ್ದದು.
ಈಗ ಪರಿಹಾರ ಕೊಡ್ಬೇಕೀಗ, ಪರಿಹಾರ ಕೊಟ್ಟು.
ಇದಕ್ಕೆ ಪರಿಹಾರ ಕೊಟ್ಟು ಮಾ ರೋಡ್ ವೈಡ್ನಿಂಗ್ ಮಾಡಬೇಕು ಅಂತ ನಾ ಕೇಳ್ಕೊತೀನಿ.